Shivamogga ಕ್ಷೇತ್ರದಲ್ಲಿ ಮುಂದಿನ ಸಂಸದರು ಯಾರಾಗ್ತಾರೆ? Zee Kannada News ನಡೆಸಿದಂತಹ ಪೋಲ್ನಲ್ಲಿ ಜನಮತ ಸ್ವೀಕರಿಸಿದ್ದು ಬರೋಬ್ಬರಿ 59,000 ಮಂದಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಈ ಪೈಕಿ ಶೇಕಡ 54ರಷ್ಟು ಮಂದಿ ಬಿ.ವೈ.ರಾಘವೇಂದ್ರ ಪರ ತಮ್ಮ ಒಲವು ವ್ಯಕ್ತಪಡಿಸಿದ್ರೆ, ಶೇಕಡ 42ರಷ್ಟು ಮಂದಿ ಗೀತಾ ಶಿವರಾಜ್‌ಕುಮಾರ್ ಪರ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಶೇಕಡ 13ರಷ್ಟು ಮಂದಿ ಈಶ್ವರಪ್ಪ ಪರ. ಇವತ್ತು ಬೆಳಗ್ಗೆ 11 ಗಂಟೆಗೆ ನಿಮ್ಮ Zee Kannada News ನಲ್ಲಿ, ನಿನ್ನೆ ಬೆಳಗ್ಗೆ 11 ಗಂಟೆಗೆ ನಿಮ್ಮ Zee Kannada News ನಲ್ಲಿ ಜನಮತ ಪ್ರಸಾರವಾಗಿತ್ತು. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಗೆಲ್ಲುವ ಅಭ್ಯರ್ಥಿ ಯಾರು ಅನ್ನುವಂಥ ಕುರಿತಾಗಿ ನಿಮ್ಮ Zee Kannada News ಪೋಲ್ ನಡೆಸಿತ್ತು. ಈ ಒಂದು ಪೋಲ್ಗೆ ಅಭೂತಪೂರ್ವ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗಿತ್ತು. ಬರೋಬ್ಬರಿ 59,000 ಮಂದಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ರು. ಯಾವ ಅಭ್ಯರ್ಥಿ ಪರ ತಮ್ಮ ಒಲವು ಅಥವಾ ತಮ್ಮ ಮತ ಅನ್ನುವಂಥದ್ದನ್ನ ಹಂಚಿಕೊಂಡಿದ್ರು. ಈ ಒಂದು ಪೋಲ್ನಲ್ಲಿ ಸಾಕಷ್ಟು ಬೇರೆ ಬೇರೆ ರೀತಿಯ ಅಭಿಪ್ರಾಯಗಳು ವ್ಯಕ್ತವಾಗಿದ್ವು. ಸಂಸದ ಬಿ.ವೈ.ರಾಘವೇಂದ್ರ, ಕೆ.ಎಸ್. ಈಶ್ವರಪ್ಪ ಹಾಗೇನೆ ಗೀತಾ ಶಿವರಾಜ್‌ಕುಮಾರ್ ಪರವಾಗಿ ಸಾಕಷ್ಟು ಜನರು ತಮ್ಮ ಒಲವನ್ನ, ಅಭಿಪ್ರಾಯವನ್ನ ಈ ಒಂದು ಪೋಲ್ನಲ್ಲಿ ವ್ಯಕ್ತಪಡಿಸಿದ್ರು. ಹಾಗೇನೆ ಈ ಒಂದು ಪೋಲ್ನಲ್ಲಿ ಯಾರ್ಯಾರಿಗೆ ಜನರು ಎಷ್ಟು ಮತ ಹಾಕಿದ್ದಾರೆ, ಯಾರಿಗೆ ಯಾರ ಕಡೆಗೆ ಜನರ ಒಲವಿದೆ ಅನ್ನುವಂಥದ್ದನ್ನ ನಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಬಿ.ವೈ.ರಾಘವೇಂದ್ರ ಅವರಿಗೆ 45%ನಷ್ಟು ಜನರು ವೋಟ್ ಹಾಕಿದ್ದಾರೆ. ಇನ್ನು ಗೀತಾ ಶಿವರಾಜ್‌ಕುಮಾರ್ ಅವರಿಗೆ 42% ಜನರು ತಮ್ಮ ಒಲವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೇನೆ ಕೆ.ಎಸ್. ಈಶ್ವರಪ್ಪನವರಿಗೆ ಶೇಕಡ 13ರಷ್ಟು ಜನರು ತಮ್ಮ ಮತ ಚಲಾಯಿಸುವ ಮೂಲಕ ಶಿವಮೊಗ್ಗ ಕ್ಷೇತ್ರದಲ್ಲಿ ತಮ್ಮ ನೆಚ್ಚಿನ ಅಭ್ಯರ್ಥಿ ಯಾರು ಅನ್ನುವಂಥದ್ದನ್ನ ಕ್ಷೇತ್ರದ ಜನರು, ಮತದಾರರು ತಮ್ಮ ಅಭಿಪ್ರಾಯವನ್ನ Zee Kannada News ನಡೆಸಿದಂತಹ ಈ ಒಂದು ಪೋಲ್ನಲ್ಲಿ ಹಂಚಿಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.